ಅವರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಶರಣ್ ಪಂಪಲ್ ಇದ್ದವ್ರ ಜೊತೆ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಅಣ್ಣ, ಸರ್ ಸರ್ ಹೇಳಿ ಸರ್, ಹೇಗೆ
ನೋಡಿ, ನಾವು ಮಂಡ್ಯದಲ್ಲಿ ನಡೆದಂಥ ಸಾರ್ವಜನಿಕ ಗಣೇಶೋತ್ಸವದ ಮೆರವಣಿಗೆ ಹೋಗಬೇಕಾದ್ರೆ ಆ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೆಸಿದರು, ಪೆಟ್ರೋಲ್ ಬಾಂಬ್ ಸಿಡಿಸಿದ್ರು, ತಲ್ವಾರನ್ನು ಬಿ ಹಾಕಿ ಹೊಡೆದಿದ್ದಾರೆ, ತಲ್ವಾರಿಂದ ಅಂಗಡಿಗಳಿಗೆ ಬೆಂಕಿ ಕೊಟ್ಟು ಧ್ವಂಸ ಮಾಡಿದ್ದಾರೆ ಹಿಂದೂಗಳ ಅಂಗಡಿಗೆ. ಅದನ್ನು ವಿರೋಧ ಮಾಡಿ ನಾವು ಪ್ರತಿಭಟಿಸಬೇಕಾದ್ರೆ ನಾವು ಹೇಳಿದ್ವಿ, ಮುಂದಿನ ದಿವಸಗಳಲ್ಲಿ ನಿಮ್ಮದು ಈ ರೀತಿಯ ಮೆರವಣಿಗೆ ಇರುತ್ತೆ, ಒಂದು ವೇಳೆ ಹಿಂದೂ ಸಮಾಜ ಮನಸ್ಸು ಮಾಡಿದರೆ ಅದನ್ನು ನಿಲ್ಲಿಸುವಂಥ ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ. ಆದರೆ ನನ್ನ ಹೇಳಿಕೆಯನ್ನು ತಿರುಚಿಸಿ ನಮಗೆ ಇವತ್ತು ಸವಾಲನ್ನು ಹಾಕಿದ್ದಾರೆ. ಆ ಸವಾಲಿಗೆ ಉತ್ತರ ಕೊಡಲಿಕ್ಕೋಸ್ಕರ ಇವತ್ತು ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಬಿ ಸಿ ರೋಡಿಗೆ ಬಂದಿದ್ದಾರೆ. ನಾವು ತಯಾರಿದ್ದೇವೆ, ಈಗಲೂ ತಯಾರಿದ್ದೇವೆ. ಅವರು ಇನ್ನೊಂದ್ಸಲ ಕರೆದ್ರು ಯಾವ ಜಾಗಕ್ಕೆ ಬೇಕಾದರೆ ನಾಳೆ ಅವರ ಮಸೀದಿಯ ರಸ್ತೆಯ ಎದುರುಗಡೆ ಬಂದು ಸವಾಲು ಹಾಕಿದ್ರು ನಾವು ಅಲ್ಲಿ ಹೋಗಿ ಬರಲಿಕ್ಕೆ ನಾವು ತಯಾರಿದ್ದೀವಿ.
ಈಗ ಏನೀಗ ಮುಂದೆ ಏನ್ ಮಾಡ್ತೀರಾ? ಈಗ ಎಲ್ಲ ಕಾರ್ಯಕರ್ತರೆಲ್ಲ ಸೇರಿದ್ದಾರೆ, ಮುಂದೆ ಏನ್ ಮಾಡ್ತೀರಾ ನೀವು?
ನೋಡಿ, ನಾವೇನು ಅಲ್ಲಿ ರಸ್ತೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿದ್ದೇವೆ. ಪೊಲೀಸರು ನಮ್ಮನ್ನು ತಡೆದಿದ್ದಾರೆ. ಪೊಲೀಸರ ಹತ್ರ ನಾವು ಕೇಳಿದ್ವಿ, ಎಲ್ಲಿ ಅವನು ಹೇಳಿದಾನೆ ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಡಿ ಅಂತೇಳಿ. ಪೊಲೀಸರು ನಮಗೆ ಅವಕಾಶವನ್ನು ಕೊಟ್ಟಿಲ್ಲ. ಪೊಲೀಸರಿಗೆ ಗೌರವ ಕೊಡ್ತೀವಿ. ಆ ಗೌರವ ಕೊಟ್ಟ ಕಾರಣ ಇವತ್ತು ನಾವು ಇಷ್ಟೊಂದು ಜನ ಸೇರಿಕೊಂಡು ಇವತ್ತು ಸುಮ್ಮನೆ ಅಂತ ಇದ್ದೀವಿ.
ನೀವೀಗ ಇಲ್ಲಿಂದ ವಾಪಸ್ ಹೋಗ್ತೀರಾ ಸರ್?
ಅಲ್ಲ, ಒಂದು ಅವನು ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅವರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ನಾವು ಇವತ್ತು ಆಗ್ರಹ ಮಾಡೋದು, ಯಾರು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರನ್ನು ಬಂಧನ ಮಾಡಬೇಕು. ಶರಣ್ ಪಂಪೆಲ್ಗೆ ಅವನು ಸವಾಲು ಹಾಕಿದ್ದಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಸವಾಲು ಹಾಕಿದ್ದಾನೆ, ಹಿಂದೂ ಸಂಘಟನೆಗಳಿಗೆ ಸವಾಲು ಹಾಕಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆ, ಇದು ಹಿಂದುತ್ವದ ತವರೂರು, ಇದು ಇದು ಹಿಂದುತ್ವದ ಫ್ಯಾಕ್ಟ್ರಿ. ಇದು ಇಲ್ಲಿ ಹಿಂದುತ್ವದಲ್ಲಿ ರಾಜಿ ಇಲ್ಲ. ಹಿಂದುತ್ವಕ್ಕೆ ತೊಂದರೆ ಆದಾಗ ಇದೇ ರೀತಿಯ ಉತ್ತರವನ್ನು ನೂರಾರು ಸಲ ಕೊಟ್ಟಿದ್ದೀವಿ. ಅದೇ ಉತ್ತರವನ್ನು ಇನ್ನೊಂದು ಸಲ ಇವತ್ತು ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಇನ್ನಾದರೂ ಮುಂದೆ ಸವಾಲು ಹಾಕಬೇಕಾದ್ರೆ ಯೋಚನೆ ಮಾಡಲಿ ಅವರು, ಯಾರಿಗೆ ಯಾವ ಮಾತನ್ನು ಹೇಳಬೇಕು ಅಂತೇಳಿ. ಇಲ್ಲದಿದ್ದರೆ ಅದೇ ರೀತಿಯ ಉತ್ತರವನ್ನು ಮುಂದಿನ ದಿವಸಗಳಲ್ಲಿ ನಾವು ಕೊಡಲಿ.
ನಿನ್ನೆ ನಿಮ್ಮನ್ನ ಬಂಧನ ಮಾಡುವಂತ ಪ್ರಯತ್ನಗಳೇನಾದ್ರೂ ಆಗಿತ್ತು ಮಂಡ್ಯದಲ್ಲಿ?
ಮಂಡ್ಯ ಜಿಲ್ಲೆಯಲ್ಲಿ ನಾನು ಮಂಡ್ಯದಲ್ಲಿ ಗಣೇಶೋತ್ಸವಕ್ಕೆ ಸಂದರ್ಭದಲ್ಲಿ ಯಾರೆಲ್ಲ ಮನೆಗೆ ತೊಂದರೆ ಆಗಿದೆ, ಯಾರೆಲ್ಲ ಅಮಾಯಕ ಹಿಂದೂಗಳನ್ನು ಬಂಧನ ಮಾಡಿದ್ದಾರೆ ಅವರ ಮನೆಗೆ ಹೋಗಿ ಇವತ್ತು ನಾನು ಸಾಂತ್ವನವನ್ನು ಹೇಳಲಿಕ್ಕೆ ಹೋಗಬೇಕಿತ್ತು. ಆದರೆ ವಿನಾಕಾರಣ ಯಾವುದೇ ಕಾರಣ ಕೊಡದೆ ನಾ ನನ್ನನ್ನು ಮತ್ತೆ ನಮ್ಮ ವಿಭಾಗ ಸಂಚಾಲಕ ಪುನೀತ್ ಅವರನ್ನು ಬಂಧನ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೂ ನಾನು ಅಲ್ಲಿಯ ಪೊಲೀಸ್ ಇಲಾಖೆಯ ನಡೆಯನ್ನು ನಾನು ಖಂಡಿಸ್ತೀನಿ. ಸಿದ್ದರಾಮಯ್ಯನವರ ಸರ್ಕಾರದ ಈ ಹಿಂದೂ ವಿರೋಧಿ ನೀತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೀನಿ.
ಒಟ್ಟಾರೆಯಾಗಿ ಏನಂದ್ರೆ ಈಗಾಗಲೇ ಹಿಂದೂ ನಾಯಕರುಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಅವರು ಆ ಕೈಕಂಬಕ್ಕೆ ಹೋಗುವಂತ ನಿರ್ಧಾರವನ್ನು ಮಾಡಿದ್ರು. ಇನ್ನು ಕೂಡ ನೀವು ನೋಡಬಹುದು, ಕಾರ್ಯಕರ್ತರು ಯಾವುದೇ ರೀತಿಯಲ್ಲಿ ಕದಲ್ತಾ ಇಲ್ಲ. ಅವರ ಇದು ಇರುವಂತದ್ದು ಕೈ ಕೈಕಂಬಕ್ಕೆ ಹೋಗುವಂತದ್ದು. ಆದ್ರೆ ಆ ಕೈಕಂಬಕ್ಕೆ ಅವರಿಗೆ ಹೋಗ್ಲಿಕ್ಕೆ ಅಲ್ಲಿ ಬಿಟ್ಟಿಲ್ಲ. ಅವರ ಪೊಲೀಸರು ಬಸ್ಸುಗಳನ್ನ ಹಾಕಿ, ಅಂದ್ರೆ ಅವರು ಎರಡು ಒಂದು ಸವಾಲನ್ನ ಹಾಕಿದ್ರು. ಒಂದು ಬಿ ಸಿ ರೋಡ್ಗೆ ಬರಬೇಕು, ಮತ್ತೊಂದು ಆ ಕೈಕಂಬಕ್ಕೆ ಬರಬೇಕು ಅನ್ನುವಂಥದ್ದು. ಹಾಗಾಗಿ ಆ ಎರಡು ಆ ಎರಡು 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 ಸವಾಲುಗಳನ್ನು ಅವರು ಸ್ವೀಕರಿಸಿರುವ ಸ್ವೀಕರಿಸಿರುವಂತದ್ದು ಸ್ವೀಕರಿಸಿ ಈ ಒಂದು ಸ್ಥಳಕ್ಕೆ ಬಂದಿರುವಂತದ್ದು ಅವರು.
ಭರತ್ ಭರತ್ ಈಗ ನಾವು ಗಮನಿಸ್ತಾ ಇದೀವಿ, ಅಲ್ಲಿ ಅವರು ಶರಣ್ ಪಂಪಲ್ ಅವರು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಅಂದ್ರೆ ನಮ್ಮನ್ನ ಇಲ್ಲಿ ಬನ್ನಿ ಅಂತ ಸವಾಲ್ ಹಾಕಿದ್ರು ಸವಾಲ್ ಸ್ವೀಕರಿಸಿ ನಾವಿಲ್ಲಿ ಬಂದಿದ್ದೀವಿ ಅಂತ. ಆದ್ರೆ ಈ ಸವಾಲ್ ಹಾಕೋರ ವಿರುದ್ಧ ಕ್ರಮಗಳು ಏನಾಗ್ತದೆ? ಯಾಕಂದ್ರೆ ಉದ್ರೇಕಿಸಲಾಗಿದೆ ಈ ಘಟ್ ಅಂದ್ರೆ ಕೈ ಪರಿಸ್ಥಿತಿ ಕೈ ಮೀರುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿರುವಂತವ್ರು ಯಾರಿದಾರಲ್ಲ, ಅವ್ರ ವಿರುದ್ಧ ಏನ್ ಕ್ರಮ ಆಗ್ತಾ ಇದೆ? ಬರೀ ಎಫ್ ಐ ಆರ್ ಹಾಕ್ಬಿಟ್ಟಿದಾರ, ಯಾರು ಅಂತ ಅವರು ಸ್ಪಷ್ಟವಾಗಿ ಗೋಚರ ಆಗಿದಾರ ಹೇಗೆ?
ಪ್ರತಿಮಾ ಹೌದು ಆ ಪ್ರತಿಮಾ ಹೌದು, ಕರೆಕ್ಟ್ ಆಗಿ. ಯಾಕಂದ್ರೆ ಈ ಒಂದು ಭಾಗ ಏನಿದೆ ಇದು ಮೊದಲೇ ಹಿಂದುತ್ವಕ್ಕೆ ಸಾಕಷ್ಟು ಹಿಂದುತ್ವದ ಕಾರ್ಯಕರ್ತರನ್ನು ಹೊಂದಿರುವಂತಹ ಜಾಗ. ದಕ್ಷಿಣ ಕನ್ನಡ ಜಿಲ್ಲಾ ಮಂಡ್ಯ ಅಥವಾ ಬೇರೆ ಭಾಗಕ್ಕೆ ಹೋಲಿಕೆ ಮಾಡಿದ್ರೆ ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರಿದ್ದಾರೆ. ಅನೇಕ ಬಾರಿ ಇಲ್ಲಿ ಇಂತಹ ಸಂದರ್ಭಗಳು, ಸವಾಲಿನ ಸಂದರ್ಭಗಳು ಎದುರಾದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಕಾರ್ಯಕರ್ತರು ಪ್ರತಿಭಟನೆಗಳನ್ನ ಮಾಡಿದ್ದಂಥದ್ದು, ಹೋರಾಟಗಳನ್ನ ಮಾಡಿದಂಥ ಘಟನೆಗಳು ನಡೆದಿತ್ತು. ಈಗ ಆ ಆಡಿಯೋ ಏನು ವೈರಲ್ ಆಗಿದೆ, ಆತ ಈ ಹಿಂದೆ ಇಲ್ಲಿನ ಕ್ರಿಮಿನಲ್ ಚಟುವಟಿಕೆಗಳನ್ನು ಹೊಂದಿದ್ದಂತಹ ಮತ್ತು ರಾಜಕೀಯದಲ್ಲೂ ಕೂಡ ಒಂದು ಪಕ್ಷಕ್ಕೆ ಸೇರಿದಂತವನು ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಆತ ಇಡೀ ಮುಸ್ಲಿಂ ಸಮುದಾಯವನ್ನು ಪ್ರತಿನಿಧಿಸ್ತಾನ ಅಂದ್ರೆ ಅದರ ಬಗ್ಗೆ ಆ ಮಾಹಿತಿಗಳು ಇರಲಿಲ್ಲ. ಆದರೆ ಪೊಲೀಸರು ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎಫ್ I R ಅನ್ನು ದಾಖಲು ಮಾಡಿದ್ರು ಬಂಟ್ವಾಳ ಸ್ಟೇಷನ್ ಅಲ್ಲಿ. ಒಂದು ಅದರಲ್ಲಿ ಇಬ್ಬರು ಆಡಿಯೋ ಕೇಳುತ್ತದೆ. ಅದರಲ್ಲಿ ಒಬ್ಬನನ್ನು ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ, ಇನ್ನೊಬ್ಬನ ಹುಡುಕಾಟ ನಡೀತಾ ಇದೆ. ಆದ್ರೆ ಎಲ್ಲವೂ ಅಂದ್ರೆ ಆ ಭಾಗದಲ್ಲಿ ಹೋಗುವಂತ ಮೆರವಣಿಗೆಗಳು, ಅಂದ್ರೆ ಸಣ್ಣ ಪುಟ್ಟ ಮಕ್ಕಳು ಈದ್ ಮಿಲಾದ್ನ ರ್ಯಾಲಿಯಲ್ಲಿ ಹೋಗುವಂತದ್ದು, ಆ ಒಂದು ಮೆರವಣಿಗೆ ದಫ್ ಹಾಕೊಂಡು ಅವ್ರು ಏನ್ ಮಾಡ್ತಾರೆ ಪ್ರತಿ ವರ್ಷವೂ ಕೂಡ, ಅದು ಈಗ ಶಾಂತಿಯುತವಾಗಿ ಮುಕ್ತಾಯ ಆಗಿದೆ. ಆದ್ರೆ ಇವರದ ಇದಿರುವಂತದ್ದು ನಾವು ನಾವು ಏನು ಹೇಳ್ತಾ ಇದ್ವಿ, ನಮಗೆ ಏನು ಅವ್ರು ಚಾಲೆಂಜ್ ಅನ್ನು ಹಾಕಿದ್ರು, ಬಿ ಸಿ ರೋಡ್ಗೆ ಬರಬೇಕು, ಕೈಕಂಬಕ್ಕೆ ಬರಬೇಕು ಅನ್ನುವಂಥ ಏನು ಎಚ್ಚರಿಕೆಯ ಸವಾಲನ್ನ ಏನು ಹಾಕಿದ್ರು, ಆ ಸವಾಲನ್ನ ಬಹಳ ಮುಕ್ತವಾಗಿ ನಾವು ಸ್ವೀಕರಿಸಿದೀವಿ. ನಿನ್ನೆ ನಮ್ಮನ್ನ ಅವರನ್ನ ಪ್ರಮುಖವಾಗಿ ಏನಂದ್ರೆ ನಿನ್ನೆ ನಿನ್ನೆಯವರೆಗೂ ಕೂಡ ಆಡಿಯೋಗೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡರುಗಳು ಒಂದು ಬೈಠಕ್ಕನ್ನ ನಡೆಸ್ತಾರೆ. ಬೈಠಕ್ಕನ್ನ ನಡೆಸಿದ ಬಳಿಕವೇ ಇಲ್ಲಿ ಒಂದು ಅಂದ್ರೆ ಮುಂದಿನ ನಿರ್ಧಾರ ಏನು ಮಾಡೋದು ಅನ್ನುವಂಥ ಒಂದು ನಿರ್ಧಾರಕ್ಕೂ ಕೂಡ ಬರ್ತಾರೆ. ಕೊನೆಯದಾಗಿ ಅಂತಿಮವಾಗಿ ಅವರ ಒಂದು ನಿರ್ಧಾರಕ್ಕೆ ಬಂದು ಆ ಏನು ಬಿ ಸಿ ರೋಡ್ ಚಲೋಗೆ ಕರೆಯನ್ನು ಕೊಡುವಂಥದ್ದು. ಆದರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಅವರು ಕೊಟ್ಟಂತಹ ಆ ಎಚ್ಚರಿಕೆ ಏನು ಸವಾಲೇನಿದೆ ಅದನ್ನಷ್ಟೇ ಸ್ವೀಕರಿಸಿ ಬಿ ಸಿ ರೋಡ್ಗೆ ಬರ್ತಾ ಇದೀವಿ. ನಮ್ಮ ಸಹಸ್ರ ಸಹಸ್ರ ಸಂಖ್ಯೆಯ ಕಾರ್ಯಕರ್ತರು ಇಲ್ಲಿಗೆ ಬರ್ತಾರೆ. ಶರಣ ಪಂಪ್ವೆಲ್ ಮತ್ತೆ ಬಜರಂಗ ದಳದ ವಿಭಾಗ ಸಂಯೋಜಕರಾಗಿರ್ತಕ್ಕಂತಹ ಪುನೀತ್ ಅತ್ತಾವರ, ಆ ಇಬ್ಬರು ಇಲ್ಲಿಗೆ ಬರಬೇಕಿತ್ತು. ಅವರಿಬ್ಬರು ಕೂಡ ಇವತ್ತು ಬಂದಿದ್ದಾರೆ. ನಿನ್ನೆ ಬಹುತೇಕ ಅವರು ಇಲ್ಲಿಗೆ ಬರೋದಿಲ್ಲ ಅಂತ ಇತ್ತು, ಯಾಕಂದ್ರೆ ಅವರನ್ನ ಮಂಡ್ಯದಲ್ಲಿ ವಶಕ್ಕೆ ಪಡೆದಿದ್ರು. ಬಹಳ ಒಂದು ಹೈಡ್ರಾಮಾ ಮಂಡ್ಯದ ಆರ್ ಎಸ್ ಎಸ್ ಕಚೇರಿಯ ಮುಂಭಾಗ ಕೂಡ ನಡೆದಿತ್ತು. ಅದರಲ್ಲಿ ಕೊನೆಗೂ ಕೂಡ ಪೊಲೀಸರಿಗೆ ಅವರನ್ನ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಕೂಡ ವಿಫಲರಾದರು. ಹಾಗಾಗಿ ಅವರು ನಿನ್ನೆ ರಾತ್ರಿ ಹೊರಟು ನಿನ್ನೆ ಮಂಗಳೂರಿಗೆ ಬಂದಿದ್ದಾರೆ. ಆದ್ರೆ ಅವರಿಬ್ಬರ ಮೇಲೂ ಕೂಡ ಎರಡು ಸೆನ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದೆ. ಯಾಕಂದ್ರೆ ಒಬ್ಬರು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಶರಣ್ ಪಂಪ್ವೆಲ್ ಅವರು ಹಾಕಿದ್ರು, ಅದರ ಜೊತೆಗೆ ಒಂದು ಪ್ರತಿಭಟನೆಯ ಭಾಷಣದಲ್ಲೂ ಕೂಡ ಅವರೊಂದು ಈದ್ ಮಿಲಾದ್ಗೆ ಸಂಬಂಧಪಟ್ಟಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಜೊತೆಗೆ ನಿನ್ನೆ ಈ ಒಂದು ಸವಾಲನ್ನು ಸ್ವೀಕರಿಸಿ ಬಿಸಿ ರೋಡ್ ಚಲೋಗೆ ಕರೆ ಕೊಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ ಕಾರಣಕ್ಕೆ ಪುನೀತ್ ಅವರ ವಿರುದ್ಧ ಕೂಡ ಸೆನ್ ಸ್ಟೇಷನ್ ನಲ್ಲಿ ಮಂಗಳೂರಿನಲ್ಲಿ ಒಂದು ಎಫ್ I R ಆಗಿದೆ. ಹಾಗಾಗಿ ಎರಡು ಪ್ರಕರಣಗಳು ಪ್ರೆಸೆಂಟ್ ಈ ಕೇಸ್ನಲ್ಲಿ ಆಗಿರುವಂತದ್ದು. ಒಟ್ಟು ಪೊಲೀಸರು ಇದನ್ನೆಲ್ಲ ಕಡಿವಾಣ ಹಾಕಬೇಕಂದ್ರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಈ ರೀತಿಯಾಗಿ ಆಡಿಯೋಗಳನ್ನು ಹರಿಬಿಡುವಂಥದ್ದು, ಇಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಸವಾಲನ್ನು ಎಸೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಮತ್ತು ಅಂತಹ ಸವಾಲಿನ ಈ ರೀತಿಯ ಆಡಿಯೋಗಳ ಕಾರಣಕ್ಕೋಸ್ಕರ ಅಂತವರನ್ನ ಬಂಧಿಸಿ ಅವರ ಮೇಲೆ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಬಹಳ ದೊಡ್ಡ ಆಗ್ರಹ ಕೇಳಿ ಬಂದಿದೆ. ಇವತ್ತಿಗೆ ಬಹುಶಃ ಇದು ಮುಕ್ತಾಯ ಆಗಬಹುದು. ಯಾಕಂದ್ರೆ ಅವರ ಪೊಲೀಸರ ಮಾತಿಗೆ ಗೌರವವನ್ನು ಕೊಟ್ಟು ಕೈಕಂಬದ ಹೋಗೋರಿದ್ರು, ಆದ್ರೂ ಕೂಡ ಅವರು ಮತ್ತೆ ವಾಪಸ್ ಬಂದಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಅವರು ವಾಪಸ್ ಹೋಗುವ ಸಾಧ್ಯತೆಗಳಿದೆ. ಆದ್ರೆ ಕಾರ್ಯಕರ್ತರು ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಇನ್ನೂ ಕೂಡ ಬರ್ತಾ ಇರುವಂತದ್ದು.
Thank you so much Bharat ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಭಾರೀ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರ ಜಮಾವಣೆಯಾಗಿದೆ. ಕರಾವಳಿಯಲ್ಲಿ ಬಿಸಿ ರೋಡ್ ಚಲೋ ಅಂತ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಕೂಡ ಬಂದಿರುವಂತದ್ದು. ಇವರಲ್ಲಿ ಬರೋದಕ್ಕೆ ಕಾರಣ ಅಂತಂದ್ರೆ ಅವರಿಗೊಂದು ಸವಾಲ್ ಹಾಕಲಾಗಿತ್ತು. ಕೆಲ ಕಿಡಿಗೇಡಿಗಳು ಒಂದು ಆಡಿಯೋವನ್ನ ಹರಿಬಿಟ್ರು, ಮುಸ್ಲಿಂ ಮೆರವಣಿಗೆಯನ್ನು ತಾಕತ್ತಿದ್ರೆ ತಡೀರಿ ಎನ್ನುವಂಥದ್ದು. ಅದನ್ನ ಸವಾಲನ್ನ ಸ್ವೀಕರಿಸಿದಂತಹ ಹಿಂದೂ ಸಂಘಟನೆಯ ಕಾರ್ಯಕರ್ತರು ನಾವು ಬಂದಿದ್ದೀವಿ ಅಂತ ಬಿಸಿ ರೋಡ್ಗೆ ಬಂದಿದ್ದಾರೆ. ಬ್ಯಾರಿಕೇಡ್ಗಳನ್ನ ತಳ್ಳಿ ಹಾಕಿ ಆ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ರು. ಪೊಲೀಸರು ಅವರನ್ನ ತಡೆದಿದ್ದಾರೆ. ನಂತರ ಎಲ್ಲಿ ಮೆರವಣಿಗೆ ನಡೆಯೋದಿತ್ತೋ ಅಲ್ಲೂ ಕೂಡ ಇವರು ತೆರಳೋದಕ್ಕೆ ಮುಂದಾಗ್ತಾ ಇದ್ರು. ಆದ್ರೆ ನಂತರ ಪೊಲೀಸರ ಮನವೊಲಿಕೆಯ ಬಳಿಕ ಆ ಕಾರ್ಯವನ್ನ ಕೈಬಿಟ್ಟಿದ್ದಾರೆ. ಆದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂಟ್ವಾಳದಲ್ಲಿ ಹಿಂದೂ ಕಾರ್ಯಕರ್ತರು ನೆರೆದಿರುವಂತಹ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.